ಇಪ್ಪತ್ತೊಂದು ಸಾವಿರ ಜನ ಎಲ್ಲ ಇರುವೆ ಮೌನದೊಂದಿಗೆ ಅಲ್ಲ ಮಕ್ಕಳ ವಚನ ಬಂಧನ ಸಲ್ಲಿಸುವಂತಹ ಒಂದು ಸಂದರ್ಭ ಓಂ ಶ್ರೀ ಗುರು ಬಸವಲಿಂಗ ನಮಃ ಓಂ ಶ್ರೀ ಗುರು ಬಸವಲಿಂಗ ನಮಃ ಶ್ರೀ ಗುರು ಪ್ರಭುಲಿಂಗೇಶ್ವರ ನಮಃ ಆಯತದಲ್ಲಿ ಪೂರ್ವಾಚಾರಿಯ ಕಂಡೆ ಸ್ವಾಯತದಲ್ಲಿ ಪೂರ್ವಾಚಾರಿಯ ಕಂಡೆ ಸನ್ನಿಹಿತದಲ್ಲಿ ಪೂರ್ವಾಚಾರ್ಯ ಕನ್ಯೆ ಗುಹೇಶ್ವರ ಲಿಂಗದಲ್ಲಿ ಪೂರ್ವಾಚಾರಿ ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎಂಬಿರು ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಬಂತೆ ದಂಪತಿ ಏಕಭಾವದಲ್ಲಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸುಗಳನ್ನ ಸುತ್ತಿ ಸುತ್ತಿ ಬಂದಡಿಲ್ಲ ಲಕ್ಷ ಮಿಂದಡಿಲ್ಲ ಪುಟ್ಟ ತುದಿಯ ಮೇರು ಗಿರಿಯ ಮೆಟ್ಟಿ ಕೂಗಿದಡಿಲ್ಲ ಮಿತ್ತೆ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ ನಿಚ್ಚಕ್ಕೆ ನಿಚ್ಚ ನೆನೆವ ಮನವ ಅಂದಿಂಗೆ ಅತ್ತಲಿತ್ತ ಹರಿಯುವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲೆಡೆ ಪಚ್ಚಬರಿಯ ಬೆಳಗು ಗುಹೇಶ್ವರನೆಂಬ ಲಿಂಗವು ಮಹಾಘನವಿ ತಾನಾದ ಬಳಿಕ ಪುಣ್ಯವಿಲ್ಲ ಪಾಪವಿಲ್ಲ ಸುಖವಿಲ್ಲ ದುಃಖವಿಲ್ಲ ಕಾಲವಿಲ್ಲ ಕರ್ಮವಿಲ್ಲ ಜನನವಿಲ್ಲ ಮರಣವಿಲ್ಲ ಗುಹೇಶ್ವರ ನಿಮ್ಮ ಶರಣಂಗೆ ಆತ ಮಹಾಮಹಿಮ ನೋಡಯ್ಯ ಕಂಡುದ ಹಿಡಿಯಲೊಲ್ಲದೆ ಆನದುದ ನರಸಿ ಹಿಡಿದೇನೆಂದರೆ ಸಿಕ್ಕದೆಂಬ ಬರಲಿಕೆ ನೋಡ ಬಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ ಹಣ್ಣು ಮಾಯೆ ಎಂಬರು ಮಾಯೆಯಲ್ಲ ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯಿ ಅಲ್ಲ ಮನದ ಮುಂದನ ಆಸೆ ನಾಯೇಕಾನ ಗುಹೇಶ್ವರ ಆಸೆಗೆ ಸತ್ತುದು ಕೋಟಿ ಕೋಟಿ ಆಮಿಷಕ್ಕೆ ಸತ್ತುದು ಕೋಟಿ ಕೋಟಿ ಮಣ್ಣು ಹೆಣ್ಣು ಮಣ್ಣಿಂಗೆ ಸತ್ತುದು ಕೋಟಿ ಕೋಟಿ ಗುಹೇಶ್ವರ ನಿಮಗಾಗಿ ಸತ್ತವರನಾರನೂ ಕಾನೆ ಹುಸಿಯುಳ್ಳ ಭಕ್ತನಲ್ಲ பாதையுள்ளாத்த ஜங்க ஆசையுள்ளாத்தப்ப ஆசை ஹுசி பாதைய நிராக்கி நிம்ம நம்ம சத்யவ இல்ல அசத்தியவ இல்ல சகஜவோ இல்ல ಅಸಹಜವೂ ಇಲ್ಲ ನಾನೂ ಇಲ್ಲ ನೀನೂ ಇಲ್ಲ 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 ಎಂಬುದು ತಾನಿಲ್ಲ ಗುಹೇಶ್ವರನೆಂಬುದು ಆ ಬಯಲು ಅರಿಯನೆಂಬುದು ತಾ ಬಯಲು ಅರಿಯೇನೆಂಬುದು ತಾ ಬಯಲು ಅರುಹಿನ ಉರುಹಿನ ಮರಹಿನೊಳಗೆ ಗುಹೇಶ್ವರನೆಂಬುದು ಆ ಬಯಲು ಕೊನೆಯ ವಚನ ಆದಿ ಆಧಾರವಿಲ್ಲದಂದು ಹಮ್ಮು ಬಿಂಬುಗಳಿಲ್ಲದಂದು ಸುರಾಳ ನಿರಾಳವಿಲ್ಲದಂದು ಶೂನ್ಯ ನಿಶೂನ್ಯವಿಲ್ಲದಂದು ಸಚರಾಚರವಿಲ್ಲ ರಚನೆಗೆ ಬಾರದಂದು ಗುಹೇಶ್ವರ ನಿಮ್ಮ ಶರಣ ನೃದಯಿಸಿದ ನಂದು ನಿಂತ್ಕೊಂಡಿದ್ವಿ ಇಪ್ಪತ್ತೊಂದು ಸಾವಿರ ಜನ ಎಲ್ಲ ಸೇರಿ ಹನ್ನೊಂದು ವಚನಗಳನ್ನ ಹೇಳುವುದರೊಂದಿಗೆ ವಚನವಂದನ ಮಾಡಿದ್ದೇವೆ ಜೋರಾದ ಕಪಾಳಿಯನ್ನು ತಟ್ಟುವುದರ ಮೂಲಕ ನಾವು ಗುರುಗಳಿಗೆ ಗೌರವವನ್ನು ಸಲ್ಲಿಸಬೇಕು ಇಷ್ಟಕ್ಕೆ ನಿಲ್ಲೋದಿಲ್ಲ ನಾನೀಗ ಜೈಕಾರ ಹಾಕ್ತೀನಿ ಎಲ್ಲರೂ ಎರಡು ಕೈಗಳ ಮೇಲೆತ್ತಿ ಜೈಕಾರ ಹಾಕ್ಬೇಕು ವಿಶ್ವಗುರು ಬಸವೇಶ್ವರ ವಿಶ್ವಗುರು ಬಸವೇಶ್ವರ ಮಹಾರಾಜಕಿ ಅಲ್ಲಮ್ಮ ಪ್ರಭುಲಿಂಗೇಶ್ವರ ಮಹಾರಾಜಕಿ ಅಲ್ ನಮ್ಮ ಪ್ರಭುಲಿಂಗೇಶ್ವರ ಮಹಾರಾಜಕಿ ಶಾಂತ ಇಲ್ಲಿಗೆ ಅಲ್ಲಮ್ಮ ಪ್ರಭುದೇವರಿಗೆ ವಚನ ಬಂಧನವನ್ನ ಇಪ್ಪತ್ತೊಂದು ಸಾವಿರ ಜನ ಏಕಕಾಲಕ್ಕೆ ಹನ್ನೊಂದು ವಚನಗಳನ್ನು ಹೇಳುವುದರೊಂದಿಗೆ ವಚನ ಬಂಧನ ಎಲ್ಲಿ ಸಲ್ಲಿತು ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ತೇರದಾಳ ಪಟ್ಟಣದಲ್ಲಿ ಜರುಗಿತು ಅನ್ನುವಂತದ್ದು ನಮ್ಮೆಲ್ಲರ ಹೆಮ್ಮೆಗೆ ಕಾರಣ ಆಗಬೇಕು ಅಲ್ಲಮ್ಮ ಪ್ರಭುದೇವರ ಒಂದು ದಿವ್ಯ ಶಕ್ತಿಗೆ ನಾವೆಲ್ಲರೂ ಜೋರಾದ ಜೈಕಾರವನ್ನು ಮತ್ತೊಂದು ಸಾರಿ ಕೊನೆಗೆ ಮಾಡಿ ಇಲ್ಲಿಗೆ ವಚನ ಬಂಧನವನ್ನು ಮುಗಿಸೋಣ ವಿಶ್ವಗುರು ಬಸವೇಶ್ವರ ಮಹಾರಾಜಕಿ ಅಲ್ಲಮ್ಮ ಪ್ರಭುಲಿಂಗೇಶ್ವರ ಮಹಾರಾಜಕಿ ಶಾಂತಿ